Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಮನೆಯಲ್ಲಿ ಇರುವ ಒಂದು ಸಾಮಾನ್ಯವಾದ ವಸ್ತು ಅಂದರೆ ಅದು ಕನ್ನಡಿ. ನಮ್ಮ ಮನೆಯ ಅಂದವನ್ನು ಹೆಚ್ಚಿಸುವುದು ಮಾತ್ರವಲ್ಲ, ನಮ್ಮ ಪ್ರತಿರೂಪವಾಗಿ ಕಾಣಿಸುವುದು ಮಾತ್ರವಲ್ಲ, ಇದು ಧಾರ್ಮಿಕ ದೃಷ್ಟಿಕೋನದಿಂದಲೂ ಕೂಡ ಪವಿತ್ರವಾದ ವಸ್ತುವಾಗಿದೆ. ಕನ್ನಡಿಯ ಧಾರ್ಮಿಕ ಮಹತ್ವ ಮತ್ತು ಕನ್ನಡಿಯನ್ನು ಯಾಕೆ ಪವಿತ್ರವಾದುದು ಅಂತ ಪರಿಗಣಿಸಲಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮನೆಯಲ್ಲಿ ಕನ್ನಡಿಗೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಯಾಕಂದರೆ ಮನೆಯ ಪ್ರತಿಯೊಬ್ಬ ಸದಸ್ಯನು ದಿನಕ್ಕೆ ಒಂದಲ್ಲ ಹೆಚ್ಚು ಬಾರಿಯೇ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳುತ್ತಾನೆ. ಈ ಕಾರಣಕ್ಕಾಗಿ ಕನ್ನಡಿಯನ್ನು ಸರಿಯಾದ ಸ್ಥಳದಲ್ಲಿ ಇಡುವುದು ತುಂಬಾ ಮುಖ್ಯವಾಗಿರುತ್ತೆ. ಇದು ಮಾತ್ರವಲ್ಲದೆ ಕನ್ನಡಿಗೆ ಅದರದ್ದೇ ಆದ ವಾಸ್ತು ನಿಯಮ ಕೂಡ ಇದೆ ಹಾಗೂ ಧಾರ್ಮಿಕ ಮಹತ್ವ ಕೂಡ ಇದೆ. ಇನ್ನು ವಾಸ್ತು ಮತ್ತು ಧರ್ಮದ ಪ್ರಕಾರ ನಿಮ್ಮ ಮನೆಯಲ್ಲಿ ಕನ್ನಡಿಯನ್ನು ಸರಿಯಾದ ಸ್ಥಳದಲ್ಲಿ ಸ್ಥಾಪಿಸಿದ್ರೆ ನಿಮ್ಮ ಸಮಯ ಉತ್ತಮವಾಗಿರುತ್ತೆ ಅನ್ನೋದು ನಂಬಿಕೆ. ಇನ್ನು ಆಧುನಿಕ ಭಾಷೆಯಲ್ಲಿ ಕನ್ನಡಿ ಅಥವಾ ಮಿರರ್ ಅಂತ ಕರೆಯಲಾಗುವ ದರ್ಪಣ ನಮ್ಮ ಮನೆಯ ಸಾಮಾನ್ಯ ವಸ್ತುಗಳಲ್ಲಿ ಒಂದಾಗಿರ್ಬೋದು. ಆದರೆ ಧಾರ್ಮಿಕ ದೃಷ್ಟಿಕೋನದಿಂದ ಕೂಡ ಇದನ್ನು ಪ್ರಮುಖ ಮತ್ತು ಪವಿತ್ರ ವಸ್ತು ಅಂತ ಪರಿಗಣಿಸಲಾಗುತ್ತೆ. ಹಾಗಾದರೆ ಬನ್ನಿ, ಮನೆಯಲ್ಲಿ ಕನ್ನಡಿಯನ್ನು ಇಟ್ಟುಕೊಳ್ಳುವುದರಿಂದ ನಮಗೆ ಆಗುವ ಧಾರ್ಮಿಕ ಪ್ರಯೋಜನಗಳು ಯಾವುದು ಅಂತ ತಿಳಿಯೋಣ. ಮೊದಲನೆಯದಾಗಿ ಆತ್ಮ ಅವಲೋಕನದ ಸ್ಥಳ. ಕನ್ನಡಿಯು ಆತ್ಮ ಅವಲೋಕನದ ಸ್ಥಳವಾಗಿದೆ ಅಂತ ಹೇಳಲಾಗುತ್ತೆ. ಅಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಆತ್ಮವನ್ನು ನೋಡಬಹುದು ಮತ್ತು ಆತ್ಮದ ಸಂತೋಷವನ್ನು ಅನುಭವಿಸಬಹುದು. ಅಂದರೆ ಕನ್ನಡಿಯ ಎದುರಲ್ಲಿ ನಾವು ನಿಂತಾಗ ನಮ್ಮಲ್ಲಿರುವ ಸಂತೋಷವೂ ಕಾಣಿಸಿಕೊಳ್ಳುತ್ತೆ, ಹಾಗೆಯೇ ನಾವು ದುಃಖದಲ್ಲಿದ್ದರೆ ಆ ದುಃಖವೂ ಕೂಡ ಕಾಣಿಸಿಕೊಳ್ಳುತ್ತೆ. ಇದು ವ್ಯಕ್ತಿಯ ಆತ್ಮದ ಸ್ಥಿತಿಗೆ ಬೆಂಬಲವನ್ನು ನೀಡುತ್ತೆ ಮತ್ತು ಅವನ ಆತ್ಮಾವಲೋಕನಕ್ಕೆ ಸಹಾಯವನ್ನು ಕೂಡ ಮಾಡುತ್ತೆ. ಎರಡನೆಯದಾಗಿ ಶುದ್ಧತೆಯ ಸಂಕೇತ. ಅನೇಕ ಧಾರ್ಮಿಕ ಸಂಸ್ಕೃತಿಗಳಲ್ಲಿ ಕನ್ನಡಿಯನ್ನು ಶುದ್ಧತೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದು ದೇವರ ಅಸ್ತಿತ್ವದ ಪರಿಕಲ್ಪನೆಯೊಂದಿಗೆ ಸಂಬಂಧಪಟ್ಟಿರುತ್ತೆ ಮತ್ತು ಜನರು ಅದನ್ನು ಧಾರ್ಮಿಕವಾಗಿ ಪ್ರಮುಖವಾದುದು ಅಂತ ನಂಬ್ತಾರೆ. ಇನ್ನು ದೇವರ ಪ್ರತಿಷ್ಠಾಪನೆಯಲ್ಲಿ ಕೂಡ, ಅಂದರೆ ಪ್ರತಿಷ್ಠಾಪನೆಯನ್ನು ಮಾಡುವಾಗ ಕೂಡ ಹಲವೆಡೆ ಕನ್ನಡಿಯನ್ನು ಬಳಸುತ್ತಾರೆ. ಮೂರನೆಯದಾಗಿ ನಿಮ್ಮ ಬಗ್ಗೆ ನೀವೇ ಅರ್ಥ ಮಾಡಿಕೊಳ್ಳಲು. ಒಬ್ಬ ವ್ಯಕ್ತಿಯು ಕನ್ನಡಿಯ ಮೂಲಕ ತನ್ನನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಬಹುದು. ಇದು ಆ ವ್ಯಕ್ತಿಯಲ್ಲಿನ ಭೌತಿಕ, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಆಯಾಮಗಳಲ್ಲಿ ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಿರುತ್ತೆ. ನಾಲ್ಕನೆಯದಾಗಿ ಸಮತೋಲನದ ಅನುಭವ. ಕನ್ನಡಿಯನ್ನು ಇಡಲು ಸರಿಯಾದ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುವುದರಿಂದ ಮನೆಯ ಸಮತೋಲನವನ್ನು ಕಾಪಾಡಿಕೊಳ್ಬಹುದು. ಇದು ಮನೆಯ ವಾಸ್ತು ಮತ್ತು ಅಲಂಕಾರದಲ್ಲಿ ಸಹಾಯವನ್ನು ಮಾಡುತ್ತೆ ಹಾಗೂ ಇದು ನಿಮ್ಮನ್ನು ಸಾಮರಸ್ಯ ಮತ್ತು ಸ್ಫೂರ್ತಿದಾಯಕವಾಗಿ ಇರಿಸುತ್ತೆ.
ಐದನೆಯದಾಗಿ ನೈಸರ್ಗಿಕ ಬೆಳಕು. ಕನ್ನಡಿಗಳನ್ನು ಮನೆಯಲ್ಲಿ ಇಡುವುದರಿಂದ, ಅದರಲ್ಲೂ ಕೂಡ ದೊಡ್ಡ ಗಾತ್ರದ ಕನ್ನಡಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ಮನೆಯೊಳಗೆ ನೈಸರ್ಗಿಕ ಬೆಳಕನ್ನು ಹರಡಲು ಸಹಾಯವನ್ನು ಮಾಡುತ್ತೆ. ಇದು ಆತ್ಮವು ಜ್ಞಾನದ ಕಡೆಗೆ ಒಲವು ತೋರಬೇಕೆಂಬುದನ್ನು ಸೂಚಿಸುತ್ತೆ. ಆರನೆಯದಾಗಿ ಮನೆಯ ಸೌಂದರ್ಯವನ್ನು ಹೆಚ್ಚಿಸುವುದು. ಇನ್ನು ಕನ್ನಡಿಗಳಿಗೆ ಸಂಬಂಧಿಸಿದ ಆಕಾರಗಳು, ಬಣ್ಣಗಳು, ಇನ್ನು ವಿನ್ಯಾಸಗಳು ಮನೆಯನ್ನು ಸುಂದರವಾಗಿ ಮತ್ತು ಆಕರ್ಷಕವಾಗಿ ಕಾಣುವಂತೆ ಮಾಡುತ್ತೆ. ಜನರು ತಮ್ಮ ಸುತ್ತಮುತ್ತಲಿನ ಸೌಂದರ್ಯವನ್ನು ಆನಂದಿಸಲು ಇದು ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ.
Audio Jungle.